ಜೈಲಿನಿಂದ ಹೊರಬಂದ ಮೇಲೆ Darshan ಹೊರಗಡೆ ಕಾಣಿಸ್ಕೊಳ್ಳೋದೇ ಅಪರೂಪ ಆಗ್ಬಿಟ್ಟಿದೆ. ಆದ್ರೆ ಇವತ್ತು Darshan ಥಿಯೇಟರ್ಗೆ ಆಗಮಿಸಿದ್ರು. ಪರಮಾಪ್ತ ಧನ್ವೀರ್ನ ಚಿತ್ರವನ್ನ ವೀಕ್ಷಿಸಿದ್ರು. ಆದ್ರೆ ಥಿಯೇಟರ್ಗೆ ಕುಂಟುತ್ತಲೇ ಬೆನ್ನು ಹಿಡ್ಕೊಂಡು Darshan ಬಂದಿರೋದು ಚರ್ಚೆ ಹುಟ್ಟುಹಾಕಿದೆ.
ಬೆನ್ನು ಹಿಡ್ಕೊಂಡೆ ಕಾರಿಂದ ಇಳಿದ್ರು. ಕುಂಟುತ್ತಲೇ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿದ್ರು. ನಿಂತ್ಕೊಂಡಾಗ್ಲೂ ಬೆನ್ನ ಮೇಲೆ ಕೈ. ಇವತ್ತು Vaamana Cinema ನೋಡೋಕೆ ಬಂದ Darshan ಕಾಣಿಸಿಕೊಂಡಂತಹ ಪರಿ ಇದು. ನಟ Darshan ಗೆ ಇನ್ನೂ ಕಾಡ್ತಿದೆಯಾ ಬೆನ್ನು ನೋವು? ಬೆನ್ ಹಿಡ್ಕೊಂಡು ಕುಂಟುತ್ತಲೇ ಹೆಜ್ಜೆ ಹಾಕಿದ ಕೊಲೆ ಆರೋಪಿ. ಕೊಲೆ ಆರೋಪಿ Darshan ನಿನ್ನೆ ಕೋರ್ಟ್ನಲ್ಲಿ ವಿಚಾರಣೆಗೆ ಗೈರಾಗಿದ್ರು. ಹಾಜರಾತಿಗೆ ವಿನಾಯಿತಿ ಕೋರಿ ಅರ್ಜಿ ಸಲ್ಲಿಸಿದ್ರು. ಆದರೆ Darshan ವಿರುದ್ಧ ಗರಂ ಆಗಿದ್ದ ಕೋರ್ಟ್ ಖುದ್ದು ಹಾಜರಾಗಲೇಬೇಕು ಅಂತ ಚಾಟಿ ಬೀಸಿತ್ತು. ನಿನ್ನೆ ವಿಚಾರಣೆಗೆ ಗೈರಾಗಿದ್ದ ಇದೇ Darshan ಇವತ್ತು Vaamana Cinema ನೋಡೋದಕ್ಕೆ Bengaluru ಇನ ಮಾಗಡಿ ರಸ್ತೆಯಲ್ಲಿರುವ GT Mall ಗೆ ಬಂದಿದ್ರು. ನಟ Darshan ಕಾರಿನಿಂದ ಇಳಿಯುವಾಗ್ಲೇ ಬೆನ್ನ ಮೇಲೆ ಕೈ ಇಟ್ಕೊಂಡೇ ಇಳಿದ್ರು. ಇನ್ನೂ ಬೆನ್ನು ನೋವು ಕಾಡ್ತಿದೆ, ಕಡಿಮೆ ಆಗಿಲ್ಲ ಅನ್ನೋದನ್ನ ಬಾಯ್ಬಿಟ್ಟು ಹೇಳದಿದ್ರು ಪದೇ ಪದೇ ಬೆನ್ನು ಮುಟ್ಟಿಕೊಳ್ತಿದ್ರು. ಮಾಲ್ನ ಒಳಗೆ ಹೋಗುವಾಗ್ಲೂ Darshan ಕುಂಟುತ್ತಲೇ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿದ್ರು. Darshan ರನ್ನ ನಟ ಚಿಕ್ಕಣ್ಣ ಹಾಗೂ ಧನ್ವೀರ್ ಬರಮಾಡಿಕೊಂಡ್ರು. ಇನ್ನು Darshan ಬರ್ತಾರೆ ಅಂತ GT Mall ಬಳಿ 50ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ಇದಕ್ಕೆ ಕಾರಣವೂ ಇತ್ತು. ಯಾಕಂದ್ರೆ ಈ ಹಿಂದೆ ಇದೇ ಚಿತ್ರದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ Darshan Fans ಅಂತ ಹೇಳಲಾಗ್ತಿದ್ದ ಕೆಲವರು ಪುಂಡಾಟ ಆಡಿದ್ರು. ಥಿಯೇಟರ್ನ ಗಾಜು ಪುಡಿ ಪುಡಿ ಮಾಡಿದ್ರು. ಅಂದು Vaamana ಟ್ರೈಲರ್ ಲಾಂಚ್ಗೆ Darshan ಮಿಸ್ ಆಗಿದ್ರು. ಆದ್ರಿವತ್ತು Darshan ರನ್ನ ನೋಡಲು ಸಾಕಷ್ಟು ಸಂಖ್ಯೆಯಲ್ಲಿ ಫ್ಯಾನ್ಸ್ ಜಮಾಯಿಸಿದ್ರು. ಆದ್ರೆ Darshan ಕಾರು ಸೀದಾ ಪಾರ್ಕಿಂಗ್ ಲಾಟ್ಗೆ ಆಗಮಿಸಿತ್ತು. ಬೆನ್ನು ನೋವಿನಿಂದ ಕುಂಟುತ್ತಲೇ ಹೆಜ್ಜೆ ಹಾಕಿದ Darshan ಲಿಫ್ಟ್ ಮೂಲಕ ಸಿನಿಮಾ ಹಾಲ್ ತಲುಪಿದ್ರು. ಅಲ್ಲಿ ಚಿತ್ರತಂಡದವರ ಜೊತೆ ಮಾತುಕತೆ ನಡೆಸಿದ್ರು. ಬಳಿಕ ಚಿತ್ರತಂಡದವರ ಜೊತೆ ಕೂತು ಸಿನಿಮಾ ನೋಡಿದ್ರು. ಅದೇನೇ ಇರಲಿ, ಬೆನ್ನು ನೋವು ಆಪರೇಷನ್ ಮಾಡಿಸಬೇಕು ಅಂತ ಬೇಲ್ ಪಡೆದಿರುವ Darshan ಮೊನ್ನೆ ಮೊನ್ನೆ ಮೈಸೂರು, ಗುಜರಾತ್ನಲ್ಲಿ ಡೆವಿಲ್ ಶೂಟಿಂಗ್ನಲ್ಲಿ ಪಾಲ್ಗೊಂಡಿದ್ರು. ಇದೀಗ ಮತ್ತೆ ಬೆನ್ನು ನೋವು ಅನ್ಕೊಂಡೆ 2.5 ಗಂಟೆ ಕೂತು Vaamana Cinema ನೋಡಿದ್ದಾರೆ. ಮಂಗಳ, TV9, Bengaluru.